ಇದು ನಮ್ಮ ಸಿನಿಮಾದ ಮೂರನೇ ಇವೆಂಟ್ ಅಲ್ಲ ನಾಲ್ಕನೇದು ಅನಿಸುತ್ತೆ ಯಾಕೆಂತಂದರೆ ನಮ್ಮ ಸಿನಿಮಾ ಸ್ಟಾರ್ಟಿಂಗು ಮುಹೂರ್ತಕ್ಕೆ ಪೂಜೆಗೆ ಕೂಡ ಎಲ್ಲರೂ ಬಂದಿದ್ರು ಸೊ ಇಲ್ಲಿವರೆಗೂ ನಮ್ಮ ಜೊತೆಯಲ್ಲಿದ್ದು ನಮಗೆ ಸಪೋರ್ಟ್ ಮಾಡ್ತಾ ಮಾಡ್ತಾಯಿದ್ದೀರಾ ಎಲ್ಲ ಮೀಡಿಯಾದವರು ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ನನ್ನ ಲೈಫಲ್ಲಿ ಕೆಲವೊಂದು ವಿಷಯಗಳನ್ನ ನಾನು ಅಂದ್ಕೊಂಡಿದ್ದೆಲ್ಲ ನಡೆದಿದೆ ಅದರಲ್ಲಿ ಒಂದು ದಿಲ್ಮಾರ್ ನಾನು ಅಂದ್ಕೊಂಡೇ ಇರೋದನ್ನು ಕೆಲವೊಂದು ನಡೆದಿದೆ ಈ ಒಂದು ಈವೆಂಟ್ಗೆ ನನಗೆ ಶಿವಣ್ಣ ಅವರು ಬರ್ತಾ ಇದ್ದಾರೆ ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ ಈ ಒಂದು ಟಾಪ್ ಫ್ಲೋರಲ್ಲಿ ಇರೋವಂಥವ್ರು ಗ್ರೌಂಡ್ ಫ್ಲೋರಲ್ಲಿರೋಗೆ ಕೆಳಗಡೆ ಇಳಿದು ಬಂದು ಲಿಫ್ಟ್ ಆಪ್ರೇಟ್ ಮಾಡಿಕೊಡೋದು ಅದು ಅವ್ರಿಗೆ ಅದು ಬೇಕಾಗೇ ಇರಲಿಲ್ಲ ಅಷ್ಟು ದೊಡ್ಡ ವ್ಯಕ್ತಿಗೆ ಬಟ್ ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇರೋದಿದೆ ಇದು ನಮ್ಮ ಸಿನಿಮಾಗೆ ಅಂತಲ್ಲ ಸರ್ ಸ್ಯಾಂಡಲ್ವುಡ್ಗೆ ಇದು ಪಾಸಿಟಿವ್ ವೈಬ್ರೇಷನ್ ಸರ್ ಸರ್ ಅಫ್ಕೋರ್ಸ್ ನಿಮ್ಮ ದೊಡ್ಡ ಗುಣ ಇರ್ಬೋದು ರಾಮ್ ಪ್ರೀತಿ ಇರ್ಬೋದು ಬಟ್ ನನಗೆ ಸರ್ ನಾವು ಟಾಪ್ ಫ್ಲೋರ್ಗೆ ಹೋದಾಗ ಗ್ರೌಂಡ್ ಫ್ಲೋರಲ್ಲಿ ಇರೋರ್ನ ಯಾವ ರೀತಿ ಅನ್ನೋ ಒಂದು ರೀತಿನ ಹೇಳ್ಕೊಡ್ತಾ ಇದ್ದೀವಿ ಸರ್ ನಮ್ಮ ಟ್ರೈಲರ್ ಈಗ ನೋಡಿದ್ರಿ ಇದಕ್ಕೆ ಬಿಫೋರ್ ಒಂದು ಟ್ರೈಲರ್ ಬಿಟ್ಟಿದ್ವಿ ಅದಕ್ಕೆ ಬಿಫೋರ್ ಒಂದು ಟೀಸರ್ ಬಿಟ್ಟಿದ್ವಿ ಸೊ ಒಂದು ಟೀಸರು ಎರಡು ಟ್ರೈಲರ್ ಏನಕ್ಕೆ ಇದನ್ನು ಪ್ಲ್ಯಾನ್ ಮಾಡಿದೆ ಅಂತಂದರೆ ಅದಕ್ಕೆ ರೀಸನ್ ಇಷ್ಟೇ ಸರ್ ನನ್ನ ಸಿನಿಮಾದಲ್ಲಿರೋ ನ ಜನಕ್ಕೆ ತೋರಿಸ್ಬಿಟ್ಟು ಅವ್ರನ್ನ ಥಿಯೇಟ್ರಿಗೆ ಅನ್ನೋದಷ್ಟೇ ನನ್ನ ಉದ್ದೇಶ ಆಮೇಲೆ ನನಗೆ ಸಿನಿಮಾ ಸ್ಕ್ರಿಪ್ಟು ಬರೆದ ಅಭ್ಯಾಸ ಇದೆ ಸಿನಿಮಾ ಸ್ಕ್ರಿಪ್ಟ್ ಬರೆಯೋದಕ್ಕೆ ತುಂಬ ಇಷ್ಟ ಪ್ರಮೋಷನ್ಗೆ ಸ್ಕ್ರಿಪ್ಟ್ ಬರೆಯೋದು ನಾನು ಹಾನಷ್ಟಾಗಿ ಹೇಳ್ತೀನಿ ನನಗದು ಬರೋದಿಲ್ಲ ಯಾವುದೋ ಗಿಮಿಕ್ ಮಾಡೋದು ಏನೋ ಸ್ಟ್ರಾಟಜಿ ಮಾಡೋದು ನನಗದು ಬರೋದಿಲ್ಲ ನಾನು ಅದಕ್ಕೆ ಸರ್ ನಾನು ಯಾವತ್ತು ಏನು ನಂಬ್ತೀನಿ ಅಂತಂದರೆ ಇದು ಬಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲ ಮೂರು ಜನ ನಾನು ನಾನು ಆ ಮೂರು ಜನ ಅವರು ಇನ್ನೂ ಮೂರು ಜನ ಅನುಕರಿಸ್ತಾರೆ ಅವ್ರು ಇನ್ನೊಂದು ಮೂರು ಜನ ಫೋರ್ಸ್ ಮಾಡಿ ಕರೆಯೋದಕ್ಕೆ ಇದು ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲ ಇದು ಸಿನಿಮಾ ಇದು ಬಂದು ಆಡಿಯನ್ಸು ಅವನು ಇಷ್ಟ ಬಂದಂಗೆ ಅವ್ನಿಗೆ ಯಾವ ಸಿನಿಮಾ ಇಷ್ಟ ಆಗುತ್ತೋ ಅದಕ್ಕೆ ಅವ್ನು ಹೋಗೋದು ಸೊ ಅದಕ್ಕೆ ಅವ್ನಿಗೆ ನನ್ನ ಸಿನಿಮಾ ಕಂಟೆಂಟ್ನ ತೋರಿಸಿ ಹೇಳಬೇಕೆ ಹೊರತು ನನ್ನ ಪ್ರಕಾರ ಶೂಟಿಂಗಲ್ಲಿ ಕಾಲೇಟ್ ಆಗೋಯ್ತು ಕ್ಯಾರಾನಲ್ಲಿ ಲೈಟ್ ಆಫ್ ಆಗೋಯಿತು ಇನ್ನೇನೋ ಬೇರೆ ಹೇಳ್ಬಿಟ್ಟು ನಾನು ಸಿನಿಮಾ ಕರೆಸೋದಕ್ಕೆ ನನಗೆ ಇಷ್ಟ ಇರಲಿಲ್ಲ ಹಾಗಾಗಿ ನಮ್ಮದು ಮೂರು ಕಂಟೆಂಟ್ ಇದೆ ಆಲ್ರೆಡಿ ಯೂಟ್ಯೂಬಲ್ಲಿ ಈಗ ರಿಲೀಸ್ ಆಗಿದೆ ಅದನ್ನೆಲ್ಲ ಜನಗಳಿಗೆ ರೀಚ್ ಮಾಡಿಸೋದಕ್ಕೆ ನನ್ನ ಮೀಡಿಯಾ ಫ್ರೆಂಡ್ಸ್ ಎಲ್ಲರೂ ನೀವು ನನ್ನ ಸಪೋರ್ಟ್ ಆಗಿದ್ದೀರಾ ಜೊತೆಗೆ ಶಿವಣ್ಣ ಅವರು ನಮ್ಮ ಸಾಥ್ ಇದೆ ನಮ್ಮ ಸಿನಿಮಾಗೆ ಸೊ ಇನ್ನೇನು ಬೇಕಿದೆ ನಾವು ತುಂಬ ಧೈರ್ಯವಾಗಿ ಇದ್ದೀವಿ ಈ ಟ್ವೆಂಟಿ ಫೋರ್ತು ಆ್ಯಂಡ್ ನನಗೆ ತುಂಬ ಜನ ಹೇಳಿದ್ರು ನನ್ನ ಫ್ರೆಂಡ್ಸೇನೆ ನನ್ನ ವೆಲ್ಯೂ ವಿಷರ್ಸೇ ನನಗೆ ನೀನು ತಪ್ಪು ಆಗ್ಬಿಟ್ಟೆ ಕಣೋ ಹೊಸ ಇರೋ ಯಾಕೋ ಮಾಡಿದೆ ಏನೋ ಹೊಸ ಇರೋ ಮಾಡ್ಬಾರ್ದಿತ್ತು ಕಣೋ ತಪ್ಪು ಮಾಡ್ಬಿಟ್ಟೆ ಕಣೋ ತುಂಬ ಹೇಳಿದ್ರು ಸರ್ ನಾನು ಇಂಡಸ್ಟ್ರಿಗೆ ಬರೋದಕ್ಕೆ ಅಟೆಂಪ್ಟ್ ಮಾಡಿದಂಥ ಮ್ಯಾಟ್ರ್ ಏನಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ನನಗೆ ಇಷ್ಟು ಪಿಚ್ಚರ್ ಮಾಡಿದ್ದು ಉಪೇಂದ್ರ ಇಷ್ಟ ದುನಿಯಾ ಮಾಡಿದಂಥ ಸೂರ್ಯ ಅವರು ಇಷ್ಟ ಮೆಜೆಸ್ಟಿಕ್ ಮಾಡಿದಂಥ ಪಿ ಎನ್ ಸತ್ಯ ಅವರಾಗಿರ್ಬೋದು ಯಾರ್ಯಾರು ಒಂದು ಡೇರಿಂಗ್ ಸ್ಟೆಪ್ ತಗೊಂಡು ಫಸ್ಟ್ ಸಿನಿಮಾ ಡೆಬ್ಯೂ ಸಿನಿಮಾ ಹಿಟ್ ಕೊಟ್ಟಿದ್ದಾರೋ ಅವ್ರ ಸಿನಿಮಾ ಎಲ್ಲ ನೋಡಿ ಅವ್ರು ಅದನ್ನೆಲ್ಲ ನೋಡಿ ಇನ್ಸ್ಪೈರ್ ಆಗಿರೋ ನಾನು ಅದನ್ನೆಲ್ಲ ನೋಡಿ ಇಂಡಸ್ಟ್ರಿಗೆ ಬಂದಿರೋವಂಥವ್ನ ನಾನು ಆ್ಯಂಡ್ ಆಮೇಲೆ ನಮ್ಮ ಹೀರೋ ಏನು ಸಾಮಾನ್ಯ ಓದೋರಲ್ಲ ಅವರು ಯಾವುದೋ ಒಂದು ಪಬ್ಬಲ್ಲಿ ಹೋಗ್ಬಿಟ್ಟು ಪಾರ್ಟಿ ಮಾಡಿಕೊಂಡು ಸೀದಾ ನಮ್ಮ ಸೆಟ್ಗೆ ಬಂದಂಥ ವ್ಯಕ್ತಿ ಅಲ್ಲ ಪ್ಯೂರ್ ಹಾರ್ಡ್ ವರ್ಕ್ ಮಾಡುವಂಥ ಮಾಡಿರುವಂಥ ವ್ಯಕ್ತಿ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಗೊತ್ತಿದೆ ಆಮೇಲೆ ಅವ್ರಿಗಿರೋ ಇರೋ ಕಾಂಟ್ಯಾಕ್ಟ್ಸ್ಗೆ ಅವ್ರು ಎಲ್ಲ ಸ್ಟಾರ್ಗಳ ಪರಿಚಯ ಎಲ್ಲ ಪ್ರೊಡ್ಯೂಸರ್ಗಳ ಪರಿಚಯ ಎಲ್ಲ ಡೈರೆಕ್ಟರ್ಗಳ ಪರಿಚಯ ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಮಾಡ್ಬೋದು ಅಂದರೆ ರಿಕ್ವೆಸ್ಟ್ ಮಾಡ್ಕೊಂಡು ಯಾವ್ದಾದ್ರು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡ್ಬಿಡ್ಬೋದಿತ್ತು ಇತ್ತು ನಾನು ಹೀರೋನೇ ಆಗಬೇಕು ಅಂತ ಪಟ್ಟಿಡ್ದು ಬಂದು ಹೀರೋ ಆಗಿದ್ದಾರೆ ಆ್ಯಂಡ್ ಸರ್ ರಿಯಲ್ ಲೈಫಲ್ಲಿ ಯಾರು ಹೀರೋ ಆಗಿರ್ತಾನೋ ಅವನೇ ಸಿನಿಮಾದಲ್ಲಿ ಹೀರೋಗಕ್ಕೆ ಸಾಧ್ಯ ಸರ್ ಯಾಕೆ ಅಂತಂದರೆ ಅಫ್ಕೋರ್ಸ್ ಡೈಲಾಗ್ ಶೀಟಲ್ಲಿರೋ ಡೈಲಾಗೇ ಹೇಳೋದು ಆ್ಯಕ್ಟಿಂಗೇ ಮಾಡೋದು ಆದರೆ ಒಳಗಡೆ ಇರೋ ಭಾವನೆ ರಿಯಲ್ ಆಗಿ ಇಲ್ಲ ಅಂದರೆ ಜನಕ್ಕೆ ಕರೆಕ್ಟೇ ಆಗೋದಿಲ್ಲ ಸರ್ ಆ ಜನ ಆವಾಗಲೇ ಆ ವ್ಯಕ್ತಿನ ಇಷ್ಟಪಡೋದು ಹಂಡ್ರೆಡ್ ಪರ್ಸೆಂಟ್ ರಾಮ್ ತುಂಬ ಒಳ್ಳೆ ವ್ಯಕ್ತಿ ನಾಳೆ ಸಿನಿಮಾ ರಿಲೀಸ್ ಆದಾಗ ಇಡೀ ಕರ್ನಾಟಕ ನಿಮ್ಮನ್ನು ಇಷ್ಟಪಡುತ್ತೆ ರಾಮ್ ಒಳ್ಳೆಯದೇ ಆಗುತ್ತೆ ಸೊ ಸರ್ ನಾನು ಇದಕ್ಕೆ ಮೇಲೆ ನಾನು ಮಾತಾಡಿದಿಲ್ಲ ಏನಿದ್ರು ನಮ್ಮ ಸಿನಿಮಾ ಆಗಲಿ ನೀವು ಆಗಲಿ ನೋಡ್ಕೊಬೇಕು ನಮ್ಮ ಮೀಡಿಯಾ ಎಲ್ಲರೂ ನಮ್ಮ ಜನಗಳಿಗೆ ಎಲ್ಲರಿಗೂ ರೀಚ್ ಮಾಡಿಸಿ ನನಗೆ ಸಪೋರ್ಟ್ ಇದ್ದೀರಾ ಡೇ ಒನ್ನಿಂದ ಸಪೋರ್ಟ್ ಇದ್ದೀರಾ ಸೊ ನಾವು ತುಂಬ ಕಾನ್ಫಿಡೆಂಟಾಗಿ ಬರ್ತಾ ಇದ್ದೀವಿ ಟ್ವೆಂಟಿ ಫೋರ್ತು ಸೊ ಆಲ್ ದ ಬೆಸ್ಟ್ ಟು ಮೀ ಥ್ಯಾಂಕ್ ಯು ಸೋ ಮಚ್ ಆಫ್ ಅಫ್ಕೋರ್ಸ್ ಆಲ್ ದ ಬೆಸ್ಟ್ ಟು ಯೂ ಸರ್ ಥ್ಯಾಂಕ್ ಯು ನಿಮ್ಮ ರೆವ್ಯೂ ಮತ್ತಷ್ಟು ಅವಕಾಶಗಳನ್ನು ನಿಮಗೆ ತೆರೆದಿಡಲಿ ಆ್ಯಂಡ್ ಒಂದು ಒನ್ ಮೂರು ನಮ್ಮ ನಮ್ಮ ಇಡೀ ತಂಡ ಬಂದಿದೆ ದಿಲ್ಮಾರ್ ತಂಡ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ನಮ್ಮ ಅದಿತಿ ಅವರಾಗಿರ್ಬೋದು ದಿವ್ಯಾ ಅವರು ಜಿ ಜಿ ಅವರು ಅಶೋಕ್ ಅವರು ಅಶೋಕ್ ಅವ್ರದ್ದು ತುಂಬಾ ಒಳ್ಳೆ ಪಾತ್ರ ಇದೆ ಥ್ಯಾಂಕ್ ಯು ನಾನು ಸ್ಕ್ರಿಪ್ಟಲ್ಲಿ ಬರಿಬೇಕಾದ್ರೆ ನಾನು ಬೇರೆ ಹೆಸರೇ ಬರ್ದಿಲ್ಲ ಅಶೋಕ್ ಅಂತಾನೆ ಬರ್ದಿದ್ದೀನಿ ನಿಮ್ಮನ್ನೇ ಇಮ್ಯಾಜಿನ್ ಮಾಡಿ ಬರ್ದಿದ್ದೆ ಅಷ್ಟು ಒಳ್ಳೆ ಪಾತ್ರ ನೀವು ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ ಶೇಖರ್ ಅವರಾಗಿರ್ಬೋದು ನಮ್ಮ ನರೇಂದ್ರ ಬ್ರದರ್ ನವೀಂದ್ರ ಅವರು ಎಲ್ಲ ಆರ್ಟಿಸ್ಟ್ಗಳಿಗೂ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್